ಇದರಲ್ಲಿ ಒಬ್ಬ ಗವರ್ನರ್ ಅನುಮತಿ ಕೊಡಬೇಕಾದ್ರೆ ಲೋಕಾಯುಕ್ತ ಇಂದ ಅವ್ರಿಗೆ ರಿಕ್ವೆಸ್ಟ್ ಬರಬೇಕು, ಇಲ್ಲ ಡೈರೆಕ್ಟ್ ಗಾಳಿಗೆ ತೂರಿ. ನಾಲಾಯಕ್ಕು ಗವರ್ನರ್ಗೆ, ನಾಲಾಯಕ್ಕು ಗವರ್ನರ್ಗೆ, ಬಿಜೆಪಿ ಏಜೆಂಟ್ ಗವರ್ನರ್ಗೆ, ಬಿಜೆಪಿ ಏಜೆಂಟ್ ಗವರ್ನರ್ಗೆ, ಸಂವಿಧಾನಕ್ಕೆ ಅಪಚಾರ ಮಾಡಿರೋ ಗವರ್ನರ್ಗೆ ತೊಲಗಿ ತೊಲಗಿ. ಮೇಲೆ ಲೋಕಾಯುಕ್ತ ಅವರು ಪರ್ಮಿಷನ್ ಕೇಳಿದ್ದಾರೆ. ಮುರುಗೇಶ್ ನಿರಾಣಿ ಮೇಲೆ ಲೋಕಾಯುಕ್ತದವರು ಪರ್ಮಿಷನ್ ಕೇಳಿದ್ದಾರೆ. ಲೋಕಾಯುಕ್ತ ಸಂಸ್ಥೆ ತನಿಖೆ ಮಾಡಿ ಕುಮಾರಸ್ವಾಮಿ ಅವರು ತಪ್ಪು ಮಾಡಿದ್ದಾರೆ, ಮುರುಗೇಶ್ ನಿರಾಣಿ ತಪ್ಪು ಮಾಡಿದ್ದಾರೆ, ಶಶಿಕಲಾ ಜೊಲ್ಲೆ ತಪ್ಪು ಮಾಡಿದ್ದಾರೆ, ಜನಾರ್ದನ ರೆಡ್ಡಿ ತಪ್ಪು ಮಾಡಿದ್ದಾರೆ ಅಂತ ಲೋಕಾಯುಕ್ತದವರು ನಿಮ್ಗೆ ವರದಿ ಕೊಟ್ಟಿದಾರಲ್ಲ, ಅವ್ರ ಮೇಲೆ ಕೇಸ್ ಹಾಕೋದಿಕ್ಕೆ ಪರ್ಮಿಷನ್ ಕೊಡಿ ಅಂತ ಕೇಳಿದಾರಲ್ಲ, ಇದನ್ನ ಕೆಳಗಡೆ ಹಾಕೊಂಡು ಯಾಕೆ ಕೂತಿದ್ದೀರಿ? ಕೆಲಸ ಮಾಡಕ ಗವರ್ನರ್ ಆಗ್ಬೇಕು, ಎನ್ಕ್ವೈರಿ ಆಗಿದೆ, ಅದನ್ನ ಕೇಳೋದಿಲ್ಲ. ಆದ್ರೆ ಇವತ್ತು
ಇನ್ನು ಓಡಾಡ್ತಾ ಇಲ್ಲ, ಚಲಾವಣೆಯಲ್ಲಿ ಇಲ್ಲ, ಆ ಹೆಸರು ಸಮೇತ ನಾವು ಗೆಲ್ಲಿಕ್ಕೆ ಆಗುದಿಲ್ಲ ಎಂಬುದಾಗಿ ಗೊತ್ತಾಗಿ ಈಗ ಅವರು ಮತ್ತೆ ಯಾವ್ದಾದ್ರು ಶಾರ್ಟ್ಕಟ್ ರೂಟ್ ಇದು ಮಾಡ್ಲಿಕ್ಕೆ ಹೋಗ್ತಾರೆ. ಈಗಾಗಲೇ ಮಾತಾಡಿದವ್ರನ್ನ ಹೇಳಿದ್ರು, ಆದ್ರೂ ಒಂದೆರಡು ವಿಚಾರ ನಾನು ಹೇಳ್ಬೇಕಾಗ್ತದೆ. ಇವತ್ತು ಈ ಮೂಡ ವಿಚಾರ ಮಾತಾಡ್ತಿದ್ದಾರೆ. ನಾನು ಮೊದಲಿಂದ ಎಲ್ಲವರಿಗೆ ಹೇಳ್ತಾ ಇದ್ದೀನಿ, ನಮ್ಮ ಮಾಧ್ಯಮದ ಮಿತ್ರರು ಕೇಳ್ತಾ ಕೇಳ್ತಾ ಇದ್ದೀನಿ, ಮೂಡದಲ್ಲಿ ಏನು ತಪ್ಪಾಗಿದೆ ಅಂತ ದಯವಿಟ್ಟು ಹೇಳಿ. ಇವತ್ತು ಈ ವೇದಿಕೆ ಮೂಲಕ ಇಡೀ ಬಿಜೆಪಿ ಅವರಿಗೆ ಮತ್ತೆ ಜೆ ಡಿ ಎಸ್ ಅವರಿಗೆ ಕೇಳ್ತಾ ಇದ್ದೀನಿ, ನಮ್ಮ ಸಿದ್ದರಾಮಯ್ಯ ಅವರಾಗಲಿ ನಮ್ಮ ಸರ್ಕಾರವಾಗಲಿ ಈ ಮೂಡ ವಿಚಾರದಲ್ಲಿ ಏನ್ ತಪ್ಪು ಮಾಡಿದ್ದಾರೆ ಅಂತ ದಯವಿಟ್ಟು ಹೇಳಿ ಎಂಬುದಾಗಿ ಕೇಳಿ ಎಂಬುದಾಗಿ ನಾನು ಮಾಧ್ಯಮದ ಮಿತ್ರರಿಗೆ ಹೇಳಿದೆ. ಇಲ್ಲಿ ತನಕ ಏನಿಲ್ಲ. ಏನ್ ಹೇಳ್ತಾರೆ, ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಜಾಗನೇ ಇರಲಿಲ್ಲ ಅಂತ. ಹಂಗಾದ್ರೆ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಯಲ್ಲಿ ಈ ನಿಂಗ ಅವರು ತಗೊಂಡಿದ್ದು, ಆಕ್ಷನಲ್ಲಿ ತಗೊಂಡಿದ್ದು ಲ್ಯಾಂಡ್ ಏನಾಯ್ತು?
ಸಾವಿರದ ಎಂಬತ್ತೊಂಬತ್ತರ ಇಸವಿಯಲ್ಲಿ ಏನು ಇವತ್ತು ಯಾವುದು ಡಿನೋಟಿ ನೋಟಿಫೈ ಮಾಡಿದ ಲ್ಯಾಂಡ್ ಏನಾಯ್ತು, ಡಿನೋಟಿಫೈ ಮಾಡಿದ ಲ್ಯಾಂಡ್ ಏನಾಯ್ತು, ನಂತರ ಕನ್ವರ್ಷನ್ ಮಾಡಿದ ಲ್ಯಾಂಡ್ ಏನಾಯ್ತು? ಒಬ್ಬರಿಗೆ ಒಂದು ಲ್ಯಾಂಡ್ ಯಾವ್ದಾದ್ರು ಕೈಯಲ್ಲಿದ್ದರೆ ಅದನ್ನು ನೇರವಾಗಿ ತೆಗೆಯುವಂತ ಒಂದು ಅಧಿಕಾರ ಯಾವುದೇ ಸಂಸ್ಥೆಗಿಲ್ಲ, ಸರ್ಕಾರಕ್ಕೆ ಸಮೇತ ಇಲ್ಲ. ಆದ್ರೆ ಮಾಡಬೇಕಾದ್ರೆ ಪ್ರೊಸೀಜರ್ ಮಾಡಬೇಕಾಗ್ತದೆ. ಇವತ್ತು ಯಾವ ರೀತಿಯಲ್ಲಿ ಡಿನೋಟಿಫೈ ಮಾಡಿದ ಲ್ಯಾಂಡನ್ನ, ಕನ್ವರ್ಷನ್ ಮಾಡಿದ ಲ್ಯಾಂಡನ್ನ ಯಾವುದೇ ಒಂದು ನಡವಳಿಕೆ ಮಾಡದೆ ಇವತ್ತು ತಗೊಂಡಿದೀವಿ, ಈ ಲ್ಯಾಂಡೇ ಇಲ್ಲ ಅಂತ ಹೇಳುವಂತ ಒಂದು ಪರಿಸ್ಥಿತಿಗೆ ಹಿಂದೆ ಮುಖ್ಯಮಂತ್ರಿ ಆಗಿದವರು, ಕೇಂದ್ರ ಮಂತ್ರಿ ಆಗಿರೋದೆಲ್ಲ ಈ ತರ ಮಾತಾಡಿದ್ರೆ ನಾವೇನ್ ಮಾತಾಡ್ಲಿಕ್ಕೆ ಆಗ್ತದೆ ಇವರೊಟ್ಟಿಗೆ? ಇವರು ಹೇಳ್ತಾ ಇರೋದ್ರಲ್ಲಿ ಯಾವುದೂ ಸತ್ಯ ಇಲ್ಲ. ನಾವು ಇದು ಮಾಡುದು ತಪ್ಪು ಎಂಬುದಾಗಿ ಈಗಲೂ ದಕ್ಕ ದಾಖಲೆಯಲ್ಲಿ ಇದೆ, ಮೈಸೂರು ಮೂಡ ದಾಖಲೆಯಲ್ಲಿದೆ. ನಾವು ಇಲ್ಲಿಗಲಾಗಿ ಇದನ್ನು ತಗೊಂಡಿದೀವಿ, ನಾವು ಪರಿಹಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಪರಿಹಾರ ಕೊಟ್ರೆ ಇವತ್ತೇನ್ ಹೇಳ್ತಾರೆ, ಮುಖ್ಯಮಂತ್ರಿ ಅವರು ಇದರಲ್ಲಿ ಹಸ್ತಕ್ಷೇಪ ಮಾಡಿದಾರೆ ಅಂತ ಹೇಳ್ಬಿಟ್ಟು. ಅವ್ರು ಮುಖ್ಯಮಂತ್ರಿ ಆಗಿದ್ದಾಗಲೇ ಎರಡ್ ಸಾವಿರದ ಹದಿನಾಲ್ಕರ ಇಸ್ವಿಲಿ ಆ ಫೈಲ್ ಬಂದಿತ್ತು. ಅವ್ರು ಹೇಳಿದ್ರು, ನಾನು ಅದರಲ್ಲಿ ನಿರ್ಧಾರ ತಗೊಳ್ಳೋದಿಲ್ಲ, ಯಾಕೆಂದ್ರೆ ಬಿಟ್ರೆ ಅದು ಸ್ವಜನ ಪಕ್ಷಪಾತ ಆಗ್ತದೆ ಎಂಬುದಾಗಿ. ಇದು ಇವತ್ತು ಬಿಜೆಪಿಯವರ ಅಧಿಕಾರಕ್ಕೆ ಬಂದ ಮೇಲೆ, ಬಿಜೆಪಿಯವರ ಅಧ್ಯಕ್ಷರು ಮೂಡದ ಬಂದ ಮೇಲೆ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬಹುಶಃ ನಮ್ದು ಒಬ್ಬರೇ ಒಬ್ಬರು ಇದ್ದಿದ್ದು, ಅದು ಏನಂತ ಬಿಟ್ರೆ ನಮ್ಮ ತನ್ವೀರ್ ಸೇಠ್ ಒಬ್ಬರೇ ಇದ್ದಿದ್ದು ಶಾಸಕರಾಗಿ, ಬಾಕಿ ಎಲ್ಲ ಬಿಜೆಪಿ ಜೆಡಿಎಸ್ ಅವರು ಶಾಸಕರಾಗಿದ್ದಾಗ ಆ ಮಂಡಳಿಯಲ್ಲಿ ನಿರ್ಧಾರ ತೆಗೆದುಬಿಟ್ಟು ನೀವು ಹದಿನಾಲ್ಕು ಸೈಟ್ ಕೊಡ್ಬೇಕು ಅಂತ ಹೇಳಿದ್ರೆ ಅದರಲ್ಲಿ ಸಮೇತ ಯಾವ ಎಲ್ಲಿ ಸೈಟ್ ಕೊಡ್ಬೇಕೆಂದು ಅವ್ರ ಧರ್ಮ ಪತ್ನಿ ಕೇಳಿರ್ಲಿಲ್ಲ.
ಧೈರ್ಯವನ್ನು ತುಂಬಿ ಈ ಸರ್ಕಾರ ಏನು ಕೇಂದ್ರ ಸರ್ಕಾರ ಈ ರೀತಿ ಬಿಜೆಪಿಯವರು ದುರುಪಯೋಗವನ್ನು ಮಾಡ್ತಾ ಇದ್ದಾರೆ, ಅದನ್ನ ಜನರಿಗೆ ತಿಳಿಸಿ, ಜನರಿಗೆ ಧಿಕ್ಕರಿಸಿ. ಯಾಕೆ ನಿಮ್ ಕೈಲಿ ಅಧಿಕಾರ ಬರ್ಬೋದಾಗಿತ್ತಲ್ಲ? ನೂರ ಎಂಬತ್ತು ಜನನ ನೂರ ಎಂಬತ್ನಾಲ್ಕು ಜನನ ಕರ್ಕೊಂಡು ಆಪರೇಷನ್ ಲೋಟಸ್ ಮಾಡಿಸಿದ್ರಿ ನೀವು. ನಮ್ಮ ಹಿಂದೆ ನಾವು ಜನತಾದಳಕ್ಕೆ ಜಾತ್ಯತೀತ ಸರ್ಕಾರ ಇರಬೇಕು ಅಂತ ಬೆಂಬಲ ಕೊಟ್ಟಿದ್ದು. ಹದಿನೇಳು ಹದಿನೆಂಟು ಜನ ಕರ್ಕೊಂಡು ಆಪರೇಷನ್ ಲೋಟಸ್ ಮಾಡಿ ಸರ್ಕಾರ ಮಾಡಿದ್ರಿ. ಹಂಗೆ ಈಗೂ ಕೂಡ ಒಂದ್ ಹೆಜ್ಜೆ ಟ್ರೈ ಮಾಡಿದ್ರು, ನಡೀಲಿಲ್ಲ. ಮುಂದಕ್ಕೂ ಕೂಡ ಆಗೋದಿಲ್ಲ. ಒಬ್ಬ ಶಾಸಕನು ಕೂಡ ನಿಮ್ ಕೈಲಿ ಜಗ್ಸ್ಲಿಕ್ಕೆ ಆಗೋದಿಲ್ಲ. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಈಗ ಈ ರೀತಿ ಬ್ಯಾಕ್ಡೋರ್ ಪಾಲಿಟಿಕ್ಸ್ ಮಾಡಕ್ಕೆ ಈ ರೀತಿ ಹೊರಟಿದ್ದಾರೆ. ಏನ್ ಸಿದ್ದರಾಮಯ್ಯನವರು ಮಾಡಿದ್ರು? ಅವ್ರ ಕಾಲದಲ್ಲಿ ಏನಾರು ಅವ್ರ ಧರ್ಮಪತ್ನಿಗೆ ಸೈಟ್ ಕೊಟ್ಟಿದ್ದಾರಾ? ನಿಮ್ಮ ಜಮೀನು ಏನಾರು ಯಾರು ಒತ್ತುವರಿ ಮಾಡ್ಕೊಂಡಿದ್ರೆ, ಕಬಳಿಸಿದ್ರೆ ನೀವು ಬಿಟ್ಬಿಡ್ತಿದ್ರಾ?
ಅವರು ಸರ್ಕಾರಕ್ಕೆ ಮನವಿ ಕೊಟ್ಬಿಟ್ಟು ನನ್ನ ಜಮೀನನ್ನ ಖರೀದಿ ಮಾಡಿದ್ದ ಜಮೀನು ನನಗೆ ನಮ್ಮ ಅಣ್ಣ ಮಾಡಿದ್ರು, ದಾನ ಕೊಟ್ಟಿದ್ದಾರೆ, ಅರ್ಶಿನ ಕುಂಕುಮಕ್ಕೆ ಬಂದಿದ್ದಾರೆ, ಕಬಳಿಸಿದ್ದೀರಿ, ಅದಕ್ಕೆ ಪರಿಹಾರ ಕೊಡಿ ಅಂತ ಕೇಳಿದ್ದಾರೆ. ಅಲ್ಲಿ ಕೊಡಿ ಇಲ್ಲಿ ಕೊಡಿ ಅಂತ ಏನಾದ್ರು ಕೇಳಿದ್ದಾರ? ಇರುವಂತ ಒಂದು ಕಾನೂನು ಚೌಕಟ್ಟಿನಲ್ಲಿ ನೀವು ಕೊಟ್ಟಿದ್ದೀರಿ. ಇಲ್ಲಿ ಸೈಟ್ ಕೊಡಿ ಅಲ್ಲಿ ಸೈಟ್ ಕೊಡಿ ಅಂತ ಏನಾದ್ರು ಕೇಳಿದ್ದಾರ? ಅವ್ರು ಕೊಟ್ಟಿದ್ದಾರೆ. ಕೊಟ್ಟಿರೋದನ್ನ ನಿಮ್ಮ ಬಿಜೆಪಿ ಇದ್ದಾಗೆ ನೋಡ್ಬಿಟ್ಟು ಬಿಜೆಪಿ ಅವರು ಏನ್ ಮಾಡ್ತಿದ್ರು, ಬಿಜೆಪಿ ಸರ್ಕಾರ ಏನ್ ಮಾಡ್ತಾ ಇತ್ತು, ಸಾವಿರಾರು ಸೈಟ್ಗಳನ್ನ ಈ ರೀತಿ ಹಂಚಿದ್ದಾರೆ. ಆ ರೀತಿ ಆ ಹೆಣ್ಮಗಳಿಗೆ ಪಾರ್ವತಮ್ಮನವ್ರಿಗೆ ಸೈಟ್ಗಳನ್ನು ಕೊಟ್ಟಿದ್ದಾರೆ. ಏನಾರು ಸಿದ್ದರಾಮಯ್ಯನವರು ಅವರ ಪೆನ್ನು, ಅವರ ಪೇಪರು, ಅವರ ಅಧಿಕಾರದಲ್ಲಿ ಏನಾರು ಇಂಥ ದುರುಪಯೋಗ ಮಾಡಿಬಿಟ್ಟು ಏನಾರು ಇದ್ದಿದ್ರೆ ಪರವಾಗಿಲ್ಲ. ದುರುಪಯೋಗನೇ ಆಗಿಲ್ಲ, ಮಾಡಿದೆಲ್ಲ ಬಿಜೆಪಿಯವರು. ಇವತ್ತು ನಮ್ಮ ಮೇಲೆ ಇಂಥ ಮಸಿಯನ್ನ ಬಳಸಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೂ ಜಗ್ಗೋದೂ ಇಲ್ಲ, ಬಗ್ಗೋದೂ ಇಲ್ಲ, ಎದುರೋದೂ ಇಲ್ಲ.